ರಾಷ್ಟ್ರೀಯ Ayurveda ದಿವಸವನ್ನು ನವೆಂಬರ್ 10 ಆಚರಿಸಿ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಹಬ್ಬಗಳನ್ನ ನಾವು ಒಂದು ದಿವಸ ಬೇಡ, 15 ದಿವಸ ಆಚರಿಸೋಣ, ಒಂದು ತಿಂಗಳು ಆಚರಿಸೋಣ, ಹಾಗೆಯೇ ಒಂದು ವರ್ಷ ಆಚರಿಸೋಣ ಅಂತೇಳಿ ಕೂಡ ಪ್ರಭುಗಳು ಅಪ್ಪಣೆ ಮಾಡಿಸ್ಬಿಟ್ಟಿದ್ದಾರೆ. ಗ್ರಹಣ ಬಿಟ್ಬಿಟ್ಟಿದೆ. ನರಕ ಚತುರ್ದಶಿ ದಿವಸ ಬಲಿ ಚಕ್ರವರ್ತಿ ಬಂದು ಭೂಮಿನ ನೋಡ್ತಾನೆ, ಎಲ್ಲ ಪ್ರಜೆಗಳು ಚೆನ್ನಾಗಿದ್ದೀರಿ ಅಂತೇಳಿ ಅವನನ್ನ ನಾವು ಎದುರುಗೊಳ್ಳುವಂಥ ದಿವಸ. ನನಗೆ ಇಲ್ಲಿ ನೆಟ್ವರ್ಕ್ ಇಲ್ಲದೆ ಇರೋದ್ರಿಂದ ಭಾಳ ಖುಷಿ. ಸೈಲೆಂಟ್ ಝೋನಲ್ಲಿದ್ದೀವಿ. ಪಾಪ ನಿನ್ನೆ ವೈಲೆಂಟ್ ಝೋನಲ್ಲಿದ್ದೆ, ಮೊನ್ನೆ ಇನ್ನೊಂದು ಸೈಲೆಂಟ್ ಝೋನು ಆದಿಚುಂಚನಗಿರಿಯಲ್ಲಿದ್ದೆ. ಯಾಕೆ ಈ ಸೈಲೆಂಟು ವೈಲೆಂಟು ಪದ ಬಳಸ್ತಾ ಇದ್ದೀನಿ ಅಂತಂದರೆ, ಪಾಪ ನಮ್ಮ ಕಳವೆಯವರು ಮಾತಾಡಿದ ಮೇಲೆ ನನಗೇನು ಉಳಿಸ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ, ಅದೇನೋ ಉಳಿಸಿದ್ದಾರೆ ಸ್ವಲ್ಪ. ಬನವಾಸಿಯ ಸಿದ್ಧರ ಪುರುಷರ ನೆನಪು ಮಾಡ್ಕೊಳ್ತೇನೆ. ಭಟ್ಟಕಳದ ಭಟ್ಟಾಕಳಂಕನ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಬಂದೀಸರದ ಆನಂದಗೌಡರನ್ನೂ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಸಿದ್ದಾಪುರದ ಎಲ್ಲರ ಹೆಗಡೆಯವ್ರನ್ನೂ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಜೋಗದ ಗುಂಡಿ, ಮಾವಿನ ಗುಂಡಿ, ಈ ಎಲ್ಲ ಗುಂಡಿಗಳನ್ನು, ಹಾಗೇನೆ ಇಲ್ಲಿಯ ಭಾಳ ದೊಡ್ಡ ಬರಹಗಾರ ಎಲ್ಲರನ್ನೂ ಕೂಡ ನೆನಪು ಮಾಡ್ಕೊಳ್ತಾ ಇದ್ದೀನಿ. MB ನಾಯಕರಂಥವ್ರನ್ನು ಕೂಡ ನಾನು ಜ್ಞಾಪಿಸ್ಕೋಬೇಕು. ಅವರು ನನ್ನ ಸೀದಾ KFRI ಕರ್ಕೊಂಡು ಹೋಗ್ಬಿಟ್ರು. ಅಲ್ಲಿ ಏನು ಮಾಡ್ತಿದ್ದಾರೆ ಅವ್ರ ಜೊತೆ ನಾನು ಜೋಡಿಸ್ಕೊಂಡಿದ್ದೀನಿ. ಸ್ವಾಮಿ. ದಶಮೂಲ ಹೇಗೆ ಬೆಳಿಬೇಕು ಅಂತ ಒಂದು ವಿಡಿಯೋ ನೋಡಿಬಿಟ್ಟೆ. ಆ ವಿಡಿಯೋದಲ್ಲಿ ಅವರು ಬೆಳೀತಾರೆ ಹೇಗೆ ಅಂತ KFRIಯ ರಿಸರ್ಚ್ ಪ್ರಾಜೆಕ್ಟ್ನಲ್ಲಿ ಪೈಪ್ಗಳು, 2 ಪೈಪ್ಗಳು ಜೋಡಿಸ್ಬಿಡಿ, ಒಳಗಡೆ ಮಣ್ಣು ಹಾಕಿ ದಶಮೂಲದ ಗಿಡಗಳನ್ನು ನೆಟ್ಬಿಡಿ, ಏನಾಗುತ್ತೆ ನೋಡಿ. ನಾನು ನೋಡಿದ್ದೀನಿ. ಈಗ ನೋಡ್ಬಿಟ್ಟು ಎಲ್ಲರೂ ನೋಡ್ರಿ, ದಶಮೂಲದ ಗಿಡ, ಇದರೊಳಗೆ ಬಿಲ್ಪತ್ರೆ ಬೆಳೀತಾ ಇದ್ದೀನಿ, ಇದರೊಳಗೆ ಇವ್ರು ಹೇಳಿದ್ರಲ್ಲ ಸಿವನಿ ಮರ ಬೆಳೀತಾ ಇದ್ದೀನಿ, ಅಷ್ಟೆತ್ತರಕ್ಕೆ ಬೆಳೀತಾ ಇದೆ ಸಿವನಿ ಮರ. ಆ ಮರದ ಹೆಸರೇ ಸಿವನಿ. ಎಲ್ಲ ಮೂರ್ತಿಗಳನ್ನು ಕೇರಳದಲ್ಲಿ ಅದರಿಂದನೇ ತಯಾರು ಮಾಡ್ತಾರೆ. ನಾನಿನ್ನೂ ನೋಡಿಲ್ಲ. ಅದು ಬೀಜ ಹಾಕ್ಬಿಟ್ರೆ ಸಾಕು, ಸಿವನಿ ಗಿಡ ಬೆಳೆದ್ಬಿಡ್ತು. ಬೋರ್ಡ್ಗಳ ಬಗ್ಗೆ ಹೇಳಿದ್ರು ನಮ್ಮ ಸ್ನೇಹಿತರು. ಒಂದು ಬೋರ್ಡ್ ಹೆಸರು ರಬ್ಬರ್ ಬೋರ್ಡು. ನನಗೂ ಆಗಾಗ ಕಾಲ್ ಬರ್ತಾ ಇರುತ್ತೆ. ಇರೋದೇನೋ 14 ಎಕರೆ ನಿಜ ನಿಕ್ಕಿ, ಆದರೆ ರಬ್ಬರ್ ತೋಟ ಅಲ್ಲಿ ಬೆಳೆದು ಬಿಟ್ಟಿದ್ದಾನೆ ಯಾರೋ ಒಬ್ಬ. ನನಗೆ ಕಡಿಯೋಕೆ ಇಷ್ಟ ಇಲ್ಲ, ಯಾಕಂದರೆ ಅದರಿಂದ ಹಾಲು ತೆಗೆದ್ರೆ ನನಗೇನು ಹಸುವಿನ ಹಾಲು ಮಾರೋದಕ್ಕೆ ನನಗೆ ದಿನ ಬೆಳಗಾದರೆ 32 ರೂಪಾಯಿ ಸಿಗುತ್ತೆ ಒಂದು ಲೀಟ್ರಿಗೆ. ರಬ್ಬರ್ ಹಾಲನ್ನ ಮಾರಿದ್ರೆ ನನಗೇನೋ ಒಂದು ಸ್ವಲ್ಪ ಉತ್ಪಾದನೆ ಬರುತ್ತೆ. ಅದನ್ನು ನಾನು ಉತ್ಪಾದನೆ ಇಟ್ಕೊಂಡು ಆಳುಗಳನ್ನ, 6 ಮಂದಿ ಆಳುಗಳನ್ನ ನಾನು ದಿನಗೂಲಿ ಕೊಡಬೇಕಾಗತ್ತೆ. ಒಬ್ಬ ಕೃಷಿಕ ಬವಣೆ ಪಡ್ತಾ ಇರುವಂಥದ್ದನ್ನು ನಾನು ಕೂಡ ಗಮನಿಸ್ತಾ ಇದ್ದೀನಿ. ಈ ರಬ್ಬರ್ ಬೋರ್ಡ್ ಯಾಕೆ ನೆನಪು ಮಾಡಿಕೊಂಡೆ ಅಂದರೆ, ಡಾಕ್ಟ್ರೇ ನೀವು ರಬ್ಬರ್ ಗಿಡ ಬೆಳೆದಿದ್ದೀರಿ, ಇದು ಔಷಧಿ ಗಿಡ ಅಂತ ಹೇಳ್ತೀರಾ ಅಂತ. ಅದರ ಮಧ್ಯೆ ಶಿವನಿ ಗಿಡ ಬೆಳೀತಾ ಇದೆ. ಯಾರೋ ಇದನ್ನು ನಾವು ನಡು ಕೃಷಿ ಅಥವಾ ಎಡೆ ಕೃಷಿ ಅಂತ ಕರೆಯೋದಾದರೆ, ಅಡಿಕೆ ತೋಟದ ಮಧ್ಯೆ ಮಹೇಶಣ್ಣ ಪಾಪ ಅವರು ಬಹಳ ಖುಷಿಯಿಂದ ತೋರಿಸಿದ್ರು ಒಂದು ಬಳ್ಳಿ. ಡಾಕ್ಟ್ರೆ ನಿಮಗೆ ತುಂಬ ಇಷ್ಟವಾದ ಬಳ್ಳಿ ಇಲ್ಲಿದೆ ಅಂತ ನಾನು ನೋಡಿ ಹೊಟ್ಟೆ ಕಿಚ್ಚಾಯ್ತು ಮಹೇಶಣ್ಣ. ನಾನು ನೆಟ್ಟಿರೋ ಮರದರ್ಶನದ ಬಳ್ಳಿ 4 ಮಳೆಗಾಲ ಕಳೀತು, ಇನ್ನೂ ಅದು ಎರೆಹುಳ ಗಾತ್ರನೇ ಇದೆ. ಮಹೇಶಣ್ಣ ನೆಟ್ಟಿರೋ ಗಿಡ ಇವತ್ತು ಬೆರಳು ಗಾತ್ರ ಅಲ್ಲ, ಮುಂಗೈ ಗಾತ್ರ ಬಂದ್ಬಿಟ್ಟಿದೆ. 3 ಮಳೆಗಾಲ ಕಳೆದು. ಇಲ್ಲಿ ಹವಾಮಾನ ಇದನ್ನು ಯಾಕೆ ನಾನು ನೆನಪು ಮಾಡ್ಕೋತೀನಿ ಅಂದರೆ, ನಾಗೇಶ್ ಹೆಗಡೆಯವರ ಒಂದು ಮುಖಂಡತ್ವದ ಸಂದರ್ಭದಲ್ಲಿ ನಾನು ಏನು ಬರೆದ್ರು ನಾಗೇಶಣ್ಣ ಪ್ರಿಂಟ್ ಮಾಡ್ತಾಯಿದ್ರು. ಒಂದು ಕಡೆ ಈ ಮರದರ್ಶನದ ಬಳ್ಳಿ ಬಗ್ಗೆ, ಅದು ಪೋಚಿಂಗ್ ಆಗ್ತಾ ಇರೋ ಬಗ್ಗೆ ಒಂದು ಲೇಖನ ಓದ್ಬಿಟ್ಟು ಕೊಲ್ಲೂರು ಪರಿಸರದಲ್ಲಿ ನನಗೆ ಹುಚ್ಚು ಹಿಡಿದು ಬಿಡ್ತು. ಛೇ, ಇಷ್ಟೊಂದು ನಾವು ಕಾಡಿಗೆ ಬರೆದು ಮಾಡ್ತಾ ಇದ್ದೀವ ಅಂತ. ಅದಕ್ಕೆ ಯದ್ವಾ ತದ್ವಾ ಒಂದು 450 ಬುಡ ಇವತ್ತು ಅಡಿಕೆ ತೋಟದ ಮಧ್ಯೆ ಹಾಕ್ಬಿಟ್ಟಿದ್ದೀವಿ. ಅಡಿಕೆ ಮರದಲ್ಲಿ ಮಹೇಶಣ್ಣಂಗಾದಂಗೆ ನನಗೂ ಅಲ್ಲೇನು ಬೆಳೆ ಇಲ್ಲ. ನಿಮ್ಮದೇನಾದ್ರು ಅಡಿಕೆ ತೋಟ ಏನೂ ಸಿಗ್ತಾ ಇಲ್ಲ, ಕೂಲಿ ಕೂಡ ಹುಟ್ಟೋದಿಲ್ಲ. ಏನೋ ಗೊಬ್ಬರ ಹಾಕ್ತಾ ಇದ್ದೀನಿ, ಹಸು ನಾಟಿ ಗೊಬ್ಬರ ಹಾಕ್ತಾ ಇದ್ದೀನಿ, ಹಸು ಗೊಬ್ಬರ ಹಾಕ್ತಾ ಇದ್ದೀನಿ, ಕೊಟ್ಟಿಗೆ ಗೊಬ್ಬರ. ಏನೋ ಸ್ವಲ್ಪ ಅಡಿಕೆ ಈ ಸರಿ ಬರ್ಬೋದು ಅಂತ ಆಸೆ ಇದೆ. ಮತ್ತೊಮ್ಮೆ ನಿಮ್ಮನ್ನು ಕ್ರಿಸ್ತ ಪೂರ್ವ ಶತಮಾನಗಳತ್ತ ಕರ್ಕೊಂಡು ಹೋಗ್ತೀನಿ. ಒಬ್ಬ ಬರಹಗಾರನಾಗಿ ನನಗೆ ಆ ಚಿಂತನೆ ನೆನಪಾಗ್ತಾ ಇದೆ. 14 ವರ್ಷದ ಬರಗಾಲ. ಇವತ್ತೇನು 2001ನೇ ಇಸ್ವಿ, 2014ನೇ ಇಸ್ವಿ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಒಬ್ಬ ಜೈನ ಜ್ಯೋತಿಷ್ಯಕಾರ ಹೇಳ್ತಾನಂತೆ, 14 ವರ್ಷ ಬರಗಾಲ ಬರುತ್ತೆ, ನೀವಿನ್ನು ಉಳಿಬೇಡ್ರಿ ಅಂತ ಮೌಂಟ್ ಅಬು ಪರ್ವತದ ಸುತ್ತಮುತ್ತ ಇರೋ ಜೈನ ಸಂಘಗಳಿಗೆ ಹೇಳ್ತಾನೆ. ಆ ಜೈನ ಸಂಘಗಳು ಮೌಂಟ್ ಅಬು ಆಪ್ಕಾ ನಜ್ದೀಕ್ ಕಾ ಜಾಗ ಹೈ, ಆ ಜಾಗದಿಂದ ಜೈನ ಸಂಘಗಳು ಸೀದಾ ದಕ್ಷಿಣಾಭಿಮುಖವಾಗಿ ಬರ್ತವೆ.
ಅವರು ಒಂದೊಂದೇ ಸಂಘದವರು ಒಂದೊಂದು ಕಡೆ ಹೊರಡ್ತಾ ಹೋಗ್ತಾ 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 3ನೇ ಶತಮಾನದ ಕಾಲಘಟ್ಟ ಇರ್ಬೋದು. ಭಟ್ಟಾಕಳಂಕ ಅನ್ನುವಂಥ ಜೈನ ಮುನಿ ಕೂಡ ಆ ಸಂಘದಲ್ಲಿ ಒಬ್ಬ ಇರ್ತಾನೆ. ಹಾಗೆಯೇ ಅಲ್ಲಿ ಒಬ್ಬ ಪ್ಲಿನಿ ಅನ್ನುವಂಥ ಒಬ್ಬ ಇತಿಹಾಸಕಾರ ಬರೆದಿರ್ತಾನೆ, Naked saints of India are living on biggest fruit of the earth ಅಂತ ಬರೆದಿಟ್ಟ ಅವನು. ಇದು ಯಾವ ನೇಕೆಡ್ ಸೈಂಟ್ಸು, ಯಾವುದು ಬಿಗ್ಗೆಸ್ಟ್ ಫ್ರೂಟು? ನಾನು ಹುಡುಕೋಕೆ ಹೋದಾಗ ಎನ್ಸೈಕ್ಲೋಪೀಡಿಯಾದಲ್ಲಿ ಒಂದು ಘಟನೆ ಅದು ಇವತ್ತಿಗೂ ಕೂಡ ನೀವು ಪ್ಲಿನಿ ಬರೆದ ಕಾಲಕೋಶದಲ್ಲಿ ನಿಮಗೆ ಅದು ಸಿಗತ್ತೆ. ಹಲಸಿನ ಹಣ್ಣು ಸ್ವಾಮಿ, ಆ ಜೈನ ಸನ್ಯಾಸಿಗಳಿಗೆ ಇನ್ನೇನೂ ಸಿಕ್ಕಲಿಲ್ಲ. ಸಾಹೇಬರು ಬೆಳಗ್ಗೆ ಮಾತಾಡುವಾಗ ಹೇಳಿದ್ರು, ಹೆಬ್ಬಲಸು ಅಂತ ಒಂದು ಊರ ಹೆಸರಿದೆ ಅಂತ. ಹೆಬ್ಬಲಸು ಮರ ಹೇರಳವಾಗಿರ್ತಿದ್ರೆ ನನ್ನ ತೋಟದ ತೆಂಗಿನಕಾಯಿ ನನಗೆ ಸಿಕ್ತಿತ್ತೇನೋ ಗೊತ್ತಿಲ್ಲ. ಇವತ್ತು 140 ತೆಂಗಿನಕಾಯಿ ಮರ ಕಾಣಿಸ್ತಾ ಇದೆ, 140 ಕಾಯಿಗಳು ನನಗೆ ಸಿಗೋದಿಲ್ಲ. ಒಂದೊಂದು ಮರದಿಂದ 8 ಎಳ್ನೀರು ಕೀಳ್ತವೆ ನನ್ನ ಮುಂದೆ. ಖುಷಿ ಪಡ್ತೀನಿ ನಾನು, ಯಾಕಂದ್ರೆ ಒಂದ್ಸರಿ ನಮ್ಗೆ ಯಾರೋ ಒಬ್ರು ಜ್ಯೋತಿಷಿಗಳು ಹೇಳಿದ್ರು, ಸ್ವಾಮಿ ನೀವು ಮುಖ್ಯ ಪ್ರಾಣರಿಗೆ 25 ಕಾಯಿ ತಗೊಂಡು ಹೋಗಿಡಿ, ತೋಟಕ್ಕೆ ಬರೋದಿಲ್ಲ. ಒಂದು ಮರದಿಂದ 25 ಕಾಯಿ ಅಲ್ಲ, 6 ಕಾಯಿ ಅಂತೂ ನಿತ್ಯ ಅವರು ಕೀಳ್ತಾರೆ ಮುಖ್ಯ ಪ್ರಾಣರು ನಮ್ಮ ಮುಂದೆ. ಈ ಭಟ್ಟಾಕಳಂಕ ಒಂದು ಸಂಘ ಬಂದಾಗ ಹಲಸಿನ ಹಣ್ಣು ತಿಂದ್ಬಿಟ್ಟು ಅವ್ರು ಬದುಕ್ತಾ ಇದ್ರು, ಅವ್ರಿಗೆ ಇನ್ನೇನು ಆಹಾರ ಸಿಗ್ತಿರ್ಲಿಲ್ಲ ದಕ್ಷಿಣಕ್ಕೆ ಬಂದಾಗ. ಒಂದು ಸಂಘ ಇಲ್ಲೇ ಇದೇ ಜೋಗದ ಗುಂಡಿಯ ಮೇಲಕ್ಕೆ ಅವರು ಹತ್ತಾರೆ. ಆ ಸಂಘ ಹತ್ತುವ ಪ್ರದೇಶಕ್ಕೆ ಅವರು ಸಂಸ್ಕೃತದ ಹೆಸರಿಡ್ತಾರೆ, ಬಲ್ಲಾತಕಾದ್ರಿ. ಆ ಸಂಘದ ಆ ಮುನಿಗಳು ಈ ಪ್ರದೇಶವನ್ನ ಬಲ್ಲಾತಕಾದ್ರಿ ಅಂತ ಕರೀತಾರೆ. ಅದೇ ಮೂರು ಪ್ರಭೇದ, ಬಲ್ಲಾತಕದ ಪ್ರಭೇದವನ್ನ ಎಂ ಬಿ ನಾಯಕ್ ಅವರು ಕೂಡ ಗುರುತಿಸಿದ್ದಾರೆ ಅಂತೇಳಿ ನನಗೆ ತುಂಬ ಸಂತೋಷದ ಸುದ್ದಿಯನ್ನು ಅವರು ಕೊಟ್ಟಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ತಾ ಇದ್ದೀನಿ. ಸೆಮೆಕಾರ್ಪಸ್ ಅನಕಾರ್ಡಿಯಂನ, ಸಾರಿ, ಸೆಮೆಕಾರ್ಪಸ್ ಅನಕಾರ್ಡಿಯಂ ಆಕ್ಸಿಡೆಂಟೇಲ್, ಸೆಮೆಕಾರ್ಪಸ್ ಕತ್ಲೆಕಾನನ್ಸಿಸ್, ಸೆಮೆಕಾರ್ಪಸ್ ಅನಕಾರ್ಡಿಯಂ. ಅದು ವಿದೇಶಿ ಗೇರು, ಯಾವುದು ನಾವು ತಿನ್ನೋ ಗೋಡಂಬಿ, ಇದು ಸ್ವದೇಶಿ ಗೇರು. ದೊಡ್ಡ ಲೇಖನ ಬರೆದಿದ್ದಾರೆ ನನಗೆ. ಅದು ಯಾಕೆ ಬೇಡ, ಇದು ಯಾಕೆ ಬೇಕು ಅನ್ನೋದು ಇರಲಿ. ಈ ಬಲ್ಲಾತಕದ ಒಂದು ಮರ ನಮ್ಮ ಬಂಧುಗಳು ಇಲ್ಲಿ ಕೆಲವರಾದರೂ ಇರ್ಬೋದು. ವೀರಶೈವರ ಒಂದು ಇಷ್ಟಲಿಂಗ ತಯಾರಾಗಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥದ್ದು ಈ ಕೇರೆ, ಕ್ಯಾರೆಣ್ಣೆ ಅಂತ ಕರೀತಾರೆ ನಿಮ್ಮ ಯಲ್ಲಾಪುರ ಕಡೆ. ಕಲಘಟಗಿ ತಾಂಡದ ಒಬ್ಬ ಹೆಣ್ಮಗಳು, ನಾನು ಇವತ್ತಿಗೂ ಕಣ್ಣು ಕಟ್ಟುತ್ತೆ ಅವರ ಬಡತನ. ಟಿನ್ ಮೇಲೆ, ಈ ಥರ ಟಿನ್ ಮೇಲೆ ಅವರು ಕೇರ್ನ ಹಾಕಿರ್ತಾರೆ, ಅದರಿಂದ ಎಣ್ಣೆ ತೊಟ್ಟಿಗ್ತಾ ಇರುತ್ತೆ ಕೆಳಕ್ಕೆ. ಒಂದು ಟಿನ್ ಎಣ್ಣೆ ತಗೊಂಡೋಗಿ ಅವಳು 3000 ಮಠದ ಹತ್ರ ಕಂತೆ ಕಟ್ಟೋ, ಇಷ್ಟಲಿಂಗದ ಕಂತೆ ಕಟ್ಟೋ ಜನರಿಗೆ ಅವಳು ಮಾರ್ತಾ ಇದ್ದಾಳೆ. ಆಗಿನ ದಿನಗಳಲ್ಲಿ ಅದಕ್ಕೆ ಕೇವಲ 300 ರೂಪಾಯಿ ಒಂದು ಟಿನ್ ಎಣ್ಣೆ. ಯಾವ ಗೆದ್ದಲು ಬರಲ್ಲ. ಆ ಬಾಯಲ್ಲಿ ಆ ಲಿಂಗ ಇಟ್ಬಿಟ್ಟು ನಮ್ಮನ್ನು ಸಮಾಧಿ ಮಾಡ್ತಾರೆ ಸತ್ ಮೇಲೆ. ಇದು ಅವರು ಇದ್ದಾಗ ಇಷ್ಟಲಿಂಗ ಪೂಜೆ. ಅವರು ಲಿಂಗೈಕ್ಯರಾದರೂ ಕೂಡ ಬಾಯಿನಲ್ಲಿ ಆ ಎಣ್ಣೆಯ ಲಿಂಗವನ್ನು ಇಟ್ಟುಬಿಟ್ಟು ಅವ್ರನ್ನ ಸಮಾಧಿ ಮಾಡ್ತಾರೆ. ಈ ಒಂದು ರೀತಿಯ ರಿವಾಜು ಇಷ್ಟಲಿಂಗದ ನಿರ್ಮಾಣ, ಆ ಇಷ್ಟಲಿಂಗವನ್ನು ಈ ಕ್ಯಾರೆಣ್ಣೆಯಿಂದ ತಯಾರು ಮಾಡುವಂಥ ಪದ್ಧತಿಯ ಬಗ್ಗೆ ಒಂದು ದೊಡ್ಡ ದಾಖಲಾತಿ ಮಾಡಿದ್ದೆ ನಾನು. ಅದನ್ನು ಲಿಂಗೈಕ್ಯರಾದಂಥ ಬಿಡಿ ಜತ್ತಿಯವರು, ಡಾಕ್ಟ್ರೆ ನೀವು ಬ್ರಾಹ್ಮಣರಾಗಿ ಇಷ್ಟೆಲ್ಲ ವಿಷಯ ನೀವು ಯಾಕೆ ಕಲೆ ಹಾಕಿದ್ರಿ ಅಂತಂದರು. ಅದರ ಹಿಂದೆ ನಮ್ಮ ಶಶಿಭೂಷಣ ಹೆಗ್ಡೆ ಅವರು ಗಮನಿಸಬೇಕು, ರಸವೈದ್ಯ ಇದೆ. ನನ್ಗೆ ಗೊತ್ತಿರೋ ಮಟ್ಟಿಗೆ ಬನವಾಸಿಯ ಬಣ್ಣ ಬದಲಾಯಿಸುವಂಥ ಲಿಂಗ ಬಹುಶಃ ಇಂಥ ಅಪರೂಪದ ಮೂಲಿಕೆ, ಪಾದರಸ, ಕೇರೆಣ್ಣೆ ಇವುಗಳ ಒಂದು ಸಮ್ಮಿಶ್ರಣ, ಅದು ಎಂದಿಗೂ ಭಿನ್ನ ಆಗೋದಿಲ್ಲ, ಸವೆಯೋದಿಲ್ಲ. ಇಂಥ ಮಾಹಿತಿಗಳನ್ನು, ಮೌಖಿಕ ಪರಂಪರೆಯನ್ನು ನಾನು ತಗೊಳ್ಳೋದಕ್ಕೆ ಎಲ್ಲಾರ್ ಹೆಗ್ಡೆಯವರು, ಬಲ್ಲಿಸರದ ಆನಂದಗೌಡರು, ಇಂಥ ಸಾವಿರಾರು ಜನರು ನಾನು ಸೊಲ್ಲಾಪುರದಿಂದ ಸಿಲೋರ್ ಜವಳಗಿ ಅಂತ ಒಂದು ಜಾಗ ಇದೆ, ಅಲ್ಲಿಂದ ಕಾಲಡಿಯ ಶಂಕರಾಚಾರ್ಯ ಪೀಠ ಇರ್ಬೋದು ಅಥವಾ ಅದಕ್ಕೂ ದಕ್ಷಿಣದ ಕೆಲವು ಪೀಠಗಳ ಪ್ರದೇಶದವರೆಗೂ ಓಡಾಟ ಮಾಡಿದ್ದೀನಿ. ಹಾಗೆ ಬಲ್ಲಾತಕ್ಕಾದ್ರೆ ಇವತ್ತು ಗೆರಸೊಪ್ಪೆ ಆಗಿದೆ. ಹೌದು, ಗೇರ್ಸೊಪ್ಪ ಆ ಹೆಸರು ಬಂತು. ನಮ್ಮ ಅವರು ಒಪ್ತಾರ ಬಿಡ್ತಾರೆ ನನ್ನ ಬೇರೆ ಪ್ರಶ್ನೆ. ನಿಮ್ಮ ಹೊನ್ನೇಸರದ ಬಗ್ಗೆ ಹೇಳ್ತೀನಿ, ಬನ್ನೇಸರದ ಬಗ್ಗೆ ಹೇಳ್ತೀನಿ. ಹಾಗೇನೆ ಮಂಜಿಷ್ಟ, ಬಣ್ಣ ಕೊಡುವಂಥ ಒಂದು ಗಿಡ ಬೆಳೀತದ ನಾಯಕರ, ಇಲ್ಲಿ ನ್ಯಾಚುರಲ್ ಆಗಿ ಸಿಗುತ್ತಾ ಅದು?
ಬೆಳೀತದೆ ಸರ್. ಹಾಂ, ನ್ಯಾಚುರಲ್ ಆಗಿ ಬರ್ತದೆ, ಆದರೆ ಸ್ವಲ್ಪ ರೇರ್ ಇದು.
ರೇರೆ. ಅದಕ್ಕೆ ಪ್ರಭು ಡಾಕ್ಟ್ರಿಗೆ ಗೊತ್ತಿದೆ, ಯೋಜನವಲ್ಲಿ ಅಂತ ಹೆಸರು. ಯೋಜನವಲ್ಲಿ, ಒಂದು ಯೋಜನ ಆ ಬಳ್ಳಿ ಬೆಳೀತಾ ಹೋಗುತ್ತೆ ಅಂತ. ನೀವು ಇಲ್ಲಿ ನೆಡ್ತೀರಿ, ಅದು ಒಂದು ಯೋಜನಕ್ಕೆ ಹೋಗುತ್ತೆ ಅಂತ. ಅಂದರೆ ಅಷ್ಟು it's A runner. ಆ ಗಿಡನ ಡಾಕ್ಟ್ರೇ ಎಷ್ಟು ಇರ್ಬೋದು ರೇಟು ಇವತ್ತು ಮಂಜಿಷ್ಟಕ್ಕೆ?
800ರಿಂದ 1000 ರೂಪಾಯಿ.
1000 ರೂಪಾಯಿ ಕಡ್ಡಿಗಳು. ನಮಗೆ ಒಳ್ಳೆಯ ಸಜೆಷನ್ ಕೊಟ್ಟಿದ್ದಾರೆ. ಅಡಿಕೆ ಜೊತೆ ನೀವು ಖಂಡಿತ ನೀವು ಹೋಲಿಕೆ ಮಾಡಬೇಡಿ. ಇದೇ ಥರ ನಡು ಕೃಷಿಯ ಬಗ್ಗೆ ಒಂದು ಸಣ್ಣ ಕಾರ್ಯಾಗಾರ ನನ್ನ ಸಣ್ಣ ಹಳ್ಳಿಯ ಸಣ್ಣ ತೋಟದಲ್ಲಿ ನಾನು ನಡೆಸಿದಾಗ 400 ಮಂದಿ ರೈತರು ಬಂದರು, ಚಪ್ಪಾಳೆ ತಟ್ಟಿದ್ರು, ಪುನರ್ಪುಳಿ ಮುರುಗಲದ ಸಾರು ಊಟ ಮಾಡಿದ್ರು, ಹೋದರು. ಆದರೆ ಕ್ಯಾಂಪ್ಕೋ ನನ್ನ ಕೈ ಬಿಡಲಿಲ್ಲ, ಕ್ಯಾಂಪ್ಕೋ ಕೈ ಬಿಡಲಿಲ್ಲ ಹೆಗ್ಡೆಯವರೇ. ಅವರ ಕ್ಯಾಂಪ್ಕೋದಲ್ಲಿ ಇರುವಂಥದ್ದು ಮೂರೇ ಮೂರು ಬೆಳೆ, ಅಡಿಕೆ, ತೆಂಗು, ಆಮೇಲೆ ಸೇರಿದಂಥ ಕೊಕ್ಕು. ಅವು ಮೂರು ನಮ್ಮ ತೋಟದಲ್ಲಿದೆ. ಈ ನಾಲ್ಕನೆಯ ಅಂಶ ಇದೆಯಲ್ಲ, ಬೈಲಾ ತಿದ್ದುಪಡಿ ಆಗ್ಬೇಕ್ರಿ, ನಾವು ಹಂಗೆ ಮಾಡೋಕ್ಕೆ ಬರಲ್ಲ ಅಂದರು. ಬೈಲಾ ತಿದ್ದುಪಡಿ ಆಗೋದಕ್ಕೆ ರೆಕಮೆಂಡೇಶನ್ ಇವತ್ತು ದಿಲ್ಲಿಗೆ ಹೋಗಿದೆ. ಹಾಗಾಗಿ ಆ ಒಂದು ದಿನದ ತ್ರಿಭುವನ ಉತ್ಸವ ಅಂತ ನಾನು ಕರೆದು ಖುಷಿ ಪಟ್ಟಿದ್ದೀನಿ. ತ್ರಿಭುವನ ಅಂತಂದರೆ ಬಹುಶಃ ನೀವು ಏನನ್ನೂ ಊಹಿಸ್ಕೊಳ್ಳಿ, ಜೈನರ ತ್ರಿಭುವನ ಚೂಡ ತಿಲಕ ಅಂತ ಗ್ರಂಥಗಳು ಕೂಡ ಇದೆ. ಮತ್ತೊಮ್ಮೆ ಅಂಕೋಲೆಯನ್ನು ನೆನಪು ಮಾಡ್ಕೊಳ್ತಾ ಇದ್ದೀನಿ. ಅಂಕೋಲೆ ಮರದ ಎಣ್ಣೆಯನ್ನು ತೆಗಿತಾ ಇದ್ರಂತೆ. ಹಾಗೆಯೇ ಮುಳ್ಳಂಕೋಲೆ ಅನ್ನುವಂಥ ಒಂದು ಇನ್ನೊಂದು ಮರ ಇದೆ, ಮುಳ್ಳಾರಕ ಅಂತ ಕರಿತೀವಿ. ಆ ಮರದ ಎಣ್ಣೆ ತೆಗಿತಾ ಇದ್ರಂತೆ. ಆ ಎಣ್ಣೆನ ನೀವು ತಲೆಗೆ ಹಚ್ಕೊಂಡ್ರೆ ಹಗಲೊತ್ತಿನಲ್ಲಿ ನೀವು ನಕ್ಷತ್ರ ನೋಡ್ತೀರಿ ಅನ್ನುವಂಥ ಸ್ವಲ್ಪ ಉತ್ಪ್ರೇಕ್ಷೆನೂ ಇರ್ಬೋದು, ಕಣ್ಣಿನ ದೃಷ್ಟಿ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇದ್ರು. ನನ್ನ ಹತ್ರ ಎಲ್ಲರೂ ನೋಡೋದು, ಡಾಕ್ಟ್ರೆ ನಿಮಗೆ ಕನ್ನಡಕ ಕಾಣಲಿಲ್ವಲ್ಲ ಅಂತ. ನನ್ನ ಮೊಬೈಲಲ್ಲಿ ನಾನು ಹಾಗೆ ನೋಡ್ತೀನಿ, ಅಷ್ಟು ಚಿಕ್ಕದಿದ್ರು. ಟೈಮ್ ಎಷ್ಟಾಯ್ತು ಅಂತ ಗೊತ್ತಾಯಿತು. ಬಹುಶಃ ನನಗೆ ಚೀಟಿ ಬರೋಕ್ಕೆ ಮುಂಚೆ ನಾನು ನನ್ನ ನಾಲ್ಕಾರು ಅನಿಸಿಕೆಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಲಿಸ್ಟು, ನರ್ಸರಿಯವರಿದ್ದೀರಿ, ಅದನ್ನು ವ್ಯಾಲ್ಯೂ ಆ್ಯಡ್ ಮಾಡೋರಿದ್ದೀರಿ. ನೀವು ಕಡಿಯುವಾಗ ಒಂದು ಬೇರೆ ಗಂಗುಂಗೆ ಬಳ್ಳಿ ಕಡ್ದು ಬಿಟ್ಟಿದ್ದೀರಿ ನಿಮ್ಮ ತೋಟದಲ್ಲಿ, ಅದನ್ನು ಬೆಳೆಯೋಕೆ ಬಿಡ್ರಿ. ದಾತಕಿ ಬೆಳೆಯೋಕೆ ಬಿಡ್ರಿ. ಲಾಂಗಲಿ ಬಗ್ಗೆ ಪಾಪ ಅವರು ಆಸೆ ಇಟ್ಕೊಂಡು ಬಂದಿದ್ದಾರೆ, ಮರದರ್ಶನ ಬೆಳೀತಾ ಇದ್ದೀರಿ, ನನಗೆ ಕಿಚ್ಚಾಗ್ತಾ ಇದೆ. ಅಷ್ಟು ಚೆನ್ನಾಗಿರೋ ಬೆಳೆ ಈ ಪ್ರದೇಶಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನನ್ನ ಮಣ್ಣಿಗೆ ಒಂದು ಸ್ವಲ್ಪ ಅದು ಒಡ್ಡು ಮರ, ಒಡ್ಡು ಗಿಡ ಕಾಣುತ್ತೆ, ಗೊತ್ತಿಲ್ಲ, ಅಥವಾ ಬಂದರೂ ಬರ್ಬೋದು. ಏಕನಾಯಕದ ಬಗ್ಗೆ ರೇಡ್ ಆಗೋದ್ರಿಂದ ಹಿಡಿದು ನನ್ನವರೆಗೂ ಅದು Biodiversity ಬೋರ್ಡಲ್ಲಿದ್ದಾಗ ಏನೇನೋ ಗಲಾಟೆಗಳು ಆಗಿತ್ತು. ದಶಮೂಲದ ಬಗ್ಗೆ ಕೂಡ ಹೇಳ್ತೀನಿ, ಅಂಕೋಲೆ ಬಗ್ಗೆ ಹೇಳ್ತಿದ್ದೀನಿ. ವಾಟೆ ಹುಳಿ ಗಿಡ, ವಾಟೆ ಹುಳಿ ಮರ ನೀವು ಟನ್ ಬೆಳೀರಿ, ನಾನು ಕೊಂಡ್ಕೊಳ್ತೀನಿ. ಅದರಿಂದ ಒಂದು 300 ಗ್ರಾಮು ಗಿಡ ಪೌಡರಿಗೆ ನಾನು 600 ರೂಪಾಯಿ ಚಾರ್ಜ್ ಮಾಡ್ತೀನಿ.
ಹಾರ್ಟ್ ಕಾಯಿಲೆನ ಕಮ್ಮಿ ಮಾಡುತ್ತೆ, ಹಾರ್ಟ್ ಗಟ್ಟಿ ಮಾಡುತ್ತೆ. ವಾಟೆ ಹುಳಿ ಬಳಸಿ ಆರೋಗ್ಯ ಉಳಿಸಿ. ಹಾಗಾಗಿ ಪಾಪ forest ಕಾಲೇಜ್ ಜಗದೀಶ್ ಅವ್ರಿಗೆ ಗೊತ್ತಿದೆ ವಾಟೆ ಹುಳಿ ಮರದ ಬಗ್ಗೆ. ಹಾಗೇನೆ ಬಿಳಿ ಮತ್ತೆ ಚಕ್ಕೆ ಬಗ್ಗೆ ಹೇಳಿದ್ರು. ಶಿವನಿ ಎಲೆಗೆ ಕಷಾಯದ್ದು ನಾನು ನಾಳೆ ಮಾಡ್ತೀನಿ ರಪ್ಪ ಅದನ್ನು. ಹೌದು, ನೆಲನೆಲ್ಲಿ ಬಗ್ಗೆ ನನಗೆ ತಂಬಳಿ ಮಾಡೋಕ್ಕಾಗತ್ತೆ ಅಂತ ಮಾವಿನಗುಂಡಿ ಒಬ್ಬರು ರೈತರು ಹೇಳ್ಕೊಟ್ಟಿದ್ರು. ಯಾಕೆ ನಾವು ಮಾಡ್ತಾ ಇಲ್ಲ? ಎಲ್ಲ ಪೇಷಂಟು ರಾತ್ರಿ ರೈಲಲ್ಲಿ ಬಂದಾಗಲೂ, ಸರ್ ನೀವು ಸ್ವಲ್ಪ ಅಪ್ಪರ್ ಬರ್ತ್ ಮಿಡ್ಲ್ ಬರ್ತ್ ತಗೊಳ್ಳಿ, ನಾನು ಹಾರ್ಟ್ ಪೇಷಂಟು, 45 ವರ್ಷದವರು. ನಾನಂದ್ರೆ ನನಗೂ 70 ವರ್ಷಪ್ಪ, ನಾನು ಕೆಳಗಡೆ ಮಲಗ್ತೀನಿ, ನಾನು ಮೇಲೆ ಹೋಗೋಕೆ ಹತ್ರ ಆಗಿದ್ದೀನಿ, ಆದರೆ ಬರ್ತಲ್ಲಿ ಮೇಲೆ ಮಲಗಲ್ಲ ಅಂತ ಹೇಳಿ. ಉಪ್ಪಾಗೆ ಗಾರ್ಸೆಟ್ರಿಕ್ ಗೋಲ್ಡ್ ಅನ್ನುವಂಥ ಒಂದು ಕ್ಯಾಪ್ಸೂಲ್ಗೆ ಕೇವಲ 40 ರೂಪಾಯಿ. ಹಾರ್ಟ್ ಬ್ಲಾಕ್ನ ಬರದಂಗೆ ಕಾಪಾಡುವಂಥ ಉಪ್ಪಾಗೆ ತುಪ್ಪ ಯಾಕೆ ಬಳಸ್ತಾ ಇಲ್ಲ? ಯಾವ ಪ್ರದೇಶ ಅಂದ್ರೆ ಎಲ್ಲ ಪ್ರದೇಶದಲ್ಲಿ ಇದೆ ಉಪ್ಪಾಗೆ ಅಂತ. ನಾನು ಒಂದು ಗಿಡ ಹಾಕಿದ್ದೀನಿ ಉಪ್ಪಾಗೆ, ಒಂದಲ್ಲ ಒಂದು 10 ಗಿಡ ಹಾಕಿದ್ದೀನಿ ಸಾಹೇಬ್ರೆ. ದಿನ ಬರುತ್ತೆ ಕಾಟಿ ಕಾಡೆಮ್ಮೆ ಬಂದ್ಬಿಟ್ಟು ಮೇಯುತ್ತೆ, ಆ ಎಲೆನ ಮೇಯುತ್ತೆ. ಎಲೆ ಮೇಯ್ದಾಗ ಏನಾಗುತ್ತೆ, ಗಿಡಕ್ಕೆ ಬೇಜಾರಾಗುತ್ತೆ, ಅಯ್ಯೋ ದೇವ್ರೆ ಏನು ಮಾಡೋದು ಅಂತ. ತಿರ್ಗಾ ಮೇಲೆ ಹೋಗುತ್ತೆ, ತಿರ್ಗಾ ಮೇಲೆ ಹೋಯ್ತು. ಬಹುಶಃ ಮಹೇಶಣ್ಣ ಅದನ್ನು ವಿಡಿಯೋ ಮಾಡಿದಿರಿ ಕಾಣುತ್ತೆ. ನಾನಾ ನೀನಾ ಇನ್ನೂ ಎತ್ತರಕ್ಕೆ ಹೋಗ್ಬಿಟ್ಟಿದೆ, ಈಗ ಇಷ್ಟೆತ್ತರಕ್ಕೆ ಹೋಗಿದೆ. ಈ ಸರಿ ಹೇಳಿದ್ದಾರೆ ಡಾಕ್ಟ್ರೇ ಕಾಡೆಮ್ಮೆ ಬರುತ್ತೆ, ಕೊಂಬುನಲ್ಲಿ ತಿವಿಯುತ್ತೆ, ಮರನ ಉರುಳಿಸುತ್ತೆ. ಹೋಗ್ಲಿ ಉಳಿದು ಅದಕ್ಕೆ ಬೇಕಾಗಿರುವಂಥ ಹುಳಿ ರಸವನ್ನು ಅದು ಅಪೇಕ್ಷೆ ಪಟ್ಕೊಂಡು ನಮಗೆ ಬೇಕಾದ್ದೆಲ್ಲ ಕೊಡ್ತಾರೆ. ಇವತ್ತು ಊಟದ ಜೊತೆ ಬೆಳಿಗ್ಗೆ ಕೇಸರಿ ಭಾತ್ ಕೊಡ್ತೀವಿ. ಅವುಗಳಿಗೆ ಹುಳಿ ಗಿಡ ಬೇಕು ಅಂತಂದರೆ ಉಪ್ಪಾಗೆ ಗಿಡಗಳನ್ನ ಹುಡ್ಕೊಂಡ್ಬರುತ್ತೆ, ಅವುಗಳ ಮೆಮೊರಿ ನೋಡಿ. ಕೊನೆಯ ಸ್ಟಾರ್ಟಪ್ಪಿನ ಒಂದು ಸೂಚನೆ ಇಲ್ಲೂ ಕೊಡ್ತೀನಿ, ಮಹೇಶಣ್ಣಂಗೆ ಕೊಡ್ತೀನಿ. ಇದು ಗಣಗಲ ಮರ, ಅದು ಕದಂಬದ ಮರ ಹಾಕಿದ್ದೀರಾ? ಆ ಕದಂಬದ ಮರ ಇದೆ. ಹಾಗೆಯೇ ಇದಕ್ಕೆ ನಾವು ಮುಚ್ಚಿರೆ ಅಂತ ಕರಿತೀವಿ ತುಳು ಭಾಷೆಯಲ್ಲಿ. ಎಲೆಯನ್ನು ಮುಚ್ಚಳವಾಗಿ ಬಳಸುವಂಥದ್ದು. ಕಾಡುಬಾದಾಮಿ ಸಾಹೇಬ್ರೆ ನಿಮ್ಗೆ ಗೊತ್ತಿದೆ, ನೀವೇ ಶುರು ಮಾಡಿಸಿದ್ದೀರಿ, ಇನ್ಯಾರಿಗೂ ಹೇಳೋದಿಲ್ಲ. ಮುತ್ತುಗದ ಎಲೆ ಇವತ್ತು ಎಲ್ಲಿದೆ ಕಾಡಿನಲ್ಲಿ? ನಾಗೇಶಣ್ಣ ಕೇಳಿದ್ರು ಒಂದು ಮುತ್ತುಗದ ಎಲೆ ಬೆಳೆಸುವಂತಹ, ಎಲೆ ಗಿಡ ಬೆಳೆಸುವಂತಹ ಪ್ರಾಜೆಕ್ಟ್ಗಳು ಅರಣ್ಯ ಇಲಾಖೆಯಲ್ಲಿ ಇದೆಯಾ ಕೇಳಿದಾಗ ಆವಾಗ ಇಲ್ರಿ, ಅದು ಕಾಡು ಮರ ಅಂತ. ಎಲೆ ಎಲ್ಲ ಕಿತ್ತ ಮೇಲೆ ಊಟದ ಎಲೆ ಹಾಳೆ ತಟ್ಟೆ ಎಷ್ಟು ದಿನ ಬಳಸ್ತೀರಿ ಸ್ವಾಮಿ? ವ್ಯಾಲ್ಯೂ ಅಡಿಷನ್ ಮಾಡ್ತೀರಿ ನಿಜ, ಅದರ ಹಿಂದೆ ಇರೋ ಶ್ರಮನೂ ನಿಮಗೂ ಗೊತ್ತಿದೆ. ಹಾಗಾಗಿ ಇಂಥ ಮರಗಳನ್ನು ಕೂಡ ಬೆಳೀರಿ. ಕದಂಬದ ಮರದಿಂದ ಹಿಡಿದು ಕದಂಬದ್ದು ವೈನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಈ ಒಂದು ರೆಕಮೆಂಡೇಶನ್ನ ಪಾಪ ಅವ್ರು ಬರೆದು ಕೊಡಿ ಅಂತ ಕೇಳಿದ್ದಾರೆ, ಅವ್ರು ಕೊಡೋದಕ್ಕೆ ನಾನು ಸಿದ್ಧನಿದ್ದೀನಿ. ಈ ರೀತಿಯ ಮುಚ್ಚಿರೆ ಮರ ಅಥವಾ ಡೆಲ್ಲೇನಿಯಾ ಪೆಂಟಾಗೈನ, ಹಾಗೆಯೇ ನಿಮ್ಮದು ಕಾಡು ಬಾದಾಮಿ, ಅದನ್ನು ಬೆಳೆಸೋದು ಭಾಳ ಬೇಗ ಬೆಳೀತದೆ, ಭಾಳ ಬೇಗ ಬೆಳೀತದೆ. ಎಲೆಗಳನ್ನು ನಾವು ಜೋಡಿಸಿ ತಟ್ಟೆ, ಊಟದ ತಟ್ಟೆಯನ್ನು ಮಾಡೋದಕ್ಕೆ ಸಣ್ಣ ಸಣ್ಣ ಆದಾಯ, ದೊಡ್ಡ ದೊಡ್ಡ ಆದಾಯಕ್ಕೆ ನಾವು ಕೈ ಹಾಕೋಕ್ಕಾಗಲ್ಲ ಅಡಿಕೆ ಜೊತೆ, ಬಟ್ ನಡುವೆ ಬೆಳೆಸೋಕ್ಕಾಗುತ್ತೆ. ನನಗೆ ಒಂದು ಅನಿಸಿದಾಗೆ ಆ ಕಡೆ ಬಿಸಿಲು ತುಂಬ ಬೀಳ್ತಾ ಇದೆ ತೋಟಕ್ಕೆ, ಅದು it's damage. ನಮಸ್ಕಾರ. ಭೂಮಿ ಹುಣ್ಣಿಮೆ ಮುಗೀತು, ಗ್ರಹಣ ಬಿಡ್ತು. Ayurveda ಗಿಡಮೂಲಿಕೆ ಎರಡೂ ಬೇಕು. ಅದು ಹೋಯ್ತು ಅಂದರೆ ಇದು ಇಲ್ಲ, ಇದು ಹೋಯ್ತು ಅಂದರೆ ಅದು ಇಲ್ಲ. ನಮಸ್ಕಾರ.